ದೊಡ್ಡಮ್ಮ ಏನ್ ಮಾಡ್ತೀರಾ? ದೊಡ್ಡಮ್ಮ ಏನ್ ಮಾಡ್ತೀರಾ? ಸೀರಿಯಲ್ ಸೀರಿಯಲ್
Manvitha ಬರ್ಡೇಗೋಸ್ಕರ ಸೆಲೆಬ್ರೇಷನ್ ಮಾಡೋಕ್ಕೋಸ್ಕರ ರೆಡಿ ಆಗ್ತಾ ಇದ್ವಿ. ಸೊ ಡೆಕೋರೇಷನ್ ಎಲ್ಲ ನಡೀತಾ ಇದೆ. ಇನ್ನೊಂದು ಕಡೆ ಸೀರಿಯಲ್ ನೋಡೋರು ಸೀರಿಯಲ್ ನೋಡ್ತಾ ಇದ್ದಾರೆ.
ಎಲ್ಲ ಬರ್ಡೇ ಗರ್ಲು. ಓಹೋ ಹೋ ಹೋ, birthday girl, birthday girl. ಓ ವಾವ್, ರೆಡಿ ಆಗ್ತಿದ್ದೀರಾ? ಹಾಗೆ ಹಾಗೆ
ಎಲ್ಲಿ ತೋರಿಸಿ, ಏನು ತೆಗಿಬಿಡಿ, ಇನ್ನೂ ರೆಡಿ ಆಗಿಲ್ಲ. ರೆಡಿ ಆದ್ಮೇಲೆ ತೆಗಿ.
ರೆಡಿ ಆಗಿ ಸರಿ ಬನ್ನಿ, ರೆಡಿ ಆಗಿ ಬನ್ನಿ. ಬಾಯ್.
ಈ ಥರ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದೆಲ್ಲ ಎಷ್ಟು ಚಂದ ಅಲ್ಲ. ನಾವೆಲ್ಲ ಚಿಕ್ಕವ್ರು ಅಂದರೆ ನಾವು ನೈಂಟೀಸ್ ಕಿಡ್ ಯೂಶ್ವಲಿ ಎಲ್ಲರದು ಹಾಗೆ ಇರುತ್ತೆ. ಸೊ ನಾವು ಚಿಕ್ಕವರಿದ್ದಾಗ ಯಾವ ಸೆಲೆಬ್ರೇಷನು ಇರ್ತಿರ್ಲಿಲ್ಲ. ಇವಾಗಿನ ಮಕ್ಕಳು ಎಷ್ಟು ಅದೃಷ್ಟವಂತರು ಅಂದರೆ ಎಲ್ಲ ರೀತಿಯ ಸೆಲೆಬ್ರೇಷನ್ ಅವರಿಗಿರುತ್ತೆ. ಸೊ ನಮ್ಮ ಮನೆಯವರು ಮತ್ತು ಅವರ ಅಣ್ಣ ಭಾವಂದರು ಎಲ್ಲ ಸೇರಿಬಿಟ್ಟು ಇಲ್ಲಿ ಡೆಕೋರೇಷನ್ ಮಾಡ್ತಾ ಇದ್ರು.
ಹಾ ಬರ್ಡೇ ಗರ್ಲ್, ಹಾ ಹಂಗೆ ಹಂಗೆ ಹಾಕೋಣ. ಹಾ ವಿಶ್ವ ಸುಂದರಿ ಮಾಡೋಣ. ಇದು ಇದು ಪಿನ್ ಪಿನ್ ಬೇಕು, ಪಿನ್ ಬೇಕು. Oh my god, miss birthday girl. ಈ ಸಲನೇ ಗ್ರ್ಯಾಂಡ್ ಆಗಿ ಆಯ್ತಲ್ಲ, ನೆಕ್ಸ್ಟ್ ಇಯರ್ ಸಿಂಪಲ್ ಆಗಿ ಮಾಡೋಣ. ಟೆಂತ್ ಇಯರ್ಗೆ ಸಿಂಪಲ್ ಹಂಗಾರೆ. ವಾವ್ ಮಾನಿ. ಓ ಏನ್ ಗೊತ್ತಾ, ಕೇಕ್ ಕವರೇ ಆಗಲ್ಲ ವಿಡಿಯೋದಲ್ಲಿ. ಹೆಸರು ಬಂದ್ರೆ ಕೇಕ್ ಬರಲ್ಲ, ಕೇಕ್ ಬಂದ್ರೆ ಹೆಸರು ಬರಲ್ಲ. ಏನ್ ಮಾಡೋಣ, ಉದ್ದನೇ ಮಾಡ್ಬೇಕು. ಬರ್ಡೇ ಗರ್ಲ್ ಅಕ್ಕ, ತಮ್ಮ, ಬರ್ಡೇ ಗರ್ಲ್ ತಮ್ಮ. Secret secret. ಹಾ ಇದಾ? ಬೇಡ ಬೇಡ, ಕೈಲಿ ಇಟ್ಕೊಂತೀನಿ, ಕೊಡ್ತೀನಿ. ಯಾರು ವಿಶ್ ಮಾಡೋರೇ ಇಲ್ಲ, ಯಾರು ಹತ್ರ ಹೋಗೋರೇ ಇಲ್ಲಲ್ಲ ಮಗಳೇ.
ಕೇಕ್ ಕಟ್ ಮಾಡ್ಸೋಕ್ಕೆ ಯಾರೋ ಬರಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ವಿ.
ಅಪ್ಪು ಏನಪ್ಪು
ಇಲ್ಲಿ ನನ್ನ ಗಂಡ ಮತ್ತು ಅವರ ಅಕ್ಕನ ಮಗ ಇಬ್ಬರು ಕೇಕಿನ ವಾಸನೆ ತೊಗೊಂಡು ಹೊಟ್ಟೆ ತುಂಬಿಸ್ಕೊತೀವಿ ಅಂತ ಹೊಟ್ಟೆ ತುಂಬಿಸ್ಕೊತಾ ಇದ್ರು.
ಕಟ್ ಮಾಡಕ್ ಯಾರು ಬರ್ತಿಲ್ವಾ?
ಒಟ್ನಲ್ಲಿ ಅವಳಿಗೆ ಕಾಡಿಸ್ತಾ ಇದ್ರು ಅಷ್ಟೆ.
ಏ ಅಮ್ಮಮ್ಮನ್ ಕರೀರಿ.
ಹೋ, ಬನ್ನಿ ಬನ್ನಿ ಬನ್ನಿ.
ಹೇಳಿದ್ನಲ್ಲ ಆಲ್ರೆಡಿ, ನಮ್ಮ ಮನೆಯವ್ರ ಮಕ್ಳ ಜೊತೆಗೆ ಸೇರಿಕೊಂಡ್ರೆ ಮಕ್ಳ ಥರನೇ ಆಗ್ಬಿಡ್ತಾರೆ ಅಂತ. ಇಲ್ಲಿ ನೋಡಿ ಎಷ್ಟು ಕಿತಾಪತಿ ಮಾಡ್ತಾರೆ ಇಬ್ಬರು ಸೇರಿಕೊಂಡು ಅಂತ. ಅಯ್ಯಪ್ಪ, ಅವನ್ನಂತೂ ಹಿಡಿಯೋಕ್ಕಾಗಲ್ಲ, ಅವನ ಜೊತೆಗೆ ಸೇರಿಕೊಂಡ್ರೆ ಇವ್ರನ್ನು ಹಿಡಿಯೋಕ್ಕಾಗಲ್ಲ, ಹಾಗೆ ಆಗ್ಬಿಡ್ತಾರೆ.
ಎರಡು ಕಪಿಗಳದ್ದು. ಹ್ಮ್ ಹ್ಮ್
ಅಲ್ಲಿ ನೋಡಲ್ಲಿ.
ಯಾವ್ದು ನೇಪಾಳ?
ನೇಪಾಳ.
ಅವರು ಎಡಿಟಿಂಗ್.
ಅದೇನೇ ಪಾಪ ಏನೋ ಮಾಡ್ತಾ ಇದಾರೆ.
Very good.
ನಾನು ಅವಲಕ್ಕಿ ಅನ್ಕೊಂಡೆ, ಅವಲಕ್ಕಿ ಮಾಡ್ತಾ ಇದ್ದಾರೆ ಅನ್ಕೊಂಡೆ.
ಯಾಕೆ?
ಆಂಟಿ, ಅದು ನೀವೇ ತಿಂದ್ಬಿಡಿ.
ಪಾರ್ಟಿಗೆ ಲೇಟ್ ಆಗೋಣ.
ಅದಕ್ಕೆ ನೀವು ಹೋಗಿ.
ಹ್ಮ್ ಸಾಕು.
ಹಾ ಹಾ ಗಿಫ್ಟ್ ಓಪನಿಂಗ್ ಸರ್ ಮನೇನು ಆಗ್ಬಿಡ್ಲಿ. ಕುತ್ಕೋ ಕುತ್ಕೋ.
ಎಲ್ಲರಿಗೂ ಒಂದೊಂದು ಪೀಸ್ ಕೊಡು.
ಹ್ಮ್ ಓಪನ್ ಮಾಡು.
Unboxing event.
ಉಲ್ಟಾ ಉಲ್ಟಾ ಇಟ್ಕೊಂಡು.
ಬಾ, ಹೆಲ್ಪ್ ಮಾಡ್ಬಾ.
ಬೇಕಾ ಮನೆ?
ಇಲ್ಲೇ ಹೊಡಿತದೆ.
ನೋಡ್ಬೇಕು.
ದೂರ ಇದೆ ಎಲ್ಲ.
ಹೌದು, ಏ ದೂರ ಇರಿ ಮಾರ್ತ. ಏ ಅಚ್ಚು, ದೂರ ಇರು ಮಗ.
ಓಪನ್ ಮಾಡಿದ ತಕ್ಷಣ ಡಮ್ಮನ್ ಆಗ್ತದೆ.
ದೂರ ಇರಿ, ದೂರ ಇರಿ, ಅದಕ್ಕೆ ದೂರ ಇರಿ
ಹ್ಞೂ,
ಮಗ. ನಿಧಾನಕ್ ತೆಗಿ,
ಅವಳೇ ಡಮ್ ಅನ್ಸ್ಬಿಟ್ಟು.
ನಿಧಾನಕ್ ತೆಗಿ ಮಗ.
ಇಲ್ಲಿ ಇಲ್ಲಿ ಮನಿ, ಇಲ್ಲಿ ಇಲ್ಲಿ ಇಲ್ಲಿ. ಅಲ್ಲಿ ಇದು ಪ್ಲಾಸ್ಟರ್ ಇದೆ, ಅದನ್ನ ಓಪನ್ ಮಾಡು. ಮಾಡ್ಕೊಡ್ತೈತೆ. ಬಾರಿ ತಗೊಂಡು ಎಲ್ಲರೂ ನೋಡಿ ಇಲ್ಲಿ ಸ್ವಲ್ಪ.
ನಾವೆಲ್ಲ ಫ್ರೇಮ್ ಅಲ್ಲಿ.
ನಾನು ಇಲ್ಲ.
ಇಲ್ಲಿ ಬನ್ನಿ, ಈ ಕಡೆ ಬನ್ನಿ.
ನೀವೇ ಕ್ಯಾಮ್ರಾ ಕಡೆ ಒಂದು ಸೆಲ್ಫಿ ವಿಡಿಯೋ ಮಾಡ್ಬಿಡಿ ಎಲ್ಲರೂ.
ಓ ಅವಳು
ಓಪನ್ ಆಯ್ತು.
ಇವತ್ತೆಲ್ಲರಿಗೂ ಇಂಜೆಕ್ಷನ್ ಹಾಕದೆ, ಅದು ಖಾಲಿ ಡಬ್ಬ. ಇವತ್ತೆಲ್ಲರಿಗೂ ಇಂಜೆಕ್ಷನ್ ಹಾಕದೆ ಇನ್ನು.
ಡಾಕ್ಟರ್ ಸೆಟ್ ಅಂತೂ ಇಂತೂ ಬಂತು ಮಾನ್ವಿತ್ ಹಂಗೆ ಬೆಳಗ್ಗೆ ಅಷ್ಟೊತ್ತಿಗೆ ಯಾವ್ದು ಇರುತ್ತೆ ಯಾವ್ದಿರಲ್ಲ ಗೊತ್ತಿಲ್ಲ.
ಪಕ್ಕದಲ್ಲಿ ಯಾರು ಮಲಗ್ತಾರೋ ಅವ್ರದೇ ಆಪರೇಷನ್.
ಓಕೆ,
ಅದು ಏನದು ಸರ್? ಏನದು
ಲಿತಿರುಸ.
ಲಿತಿ
ಲಿತಿರುಸ.
ರುಸ.
ಹಾ?
ಇವತ್ತಿನ ರೊಟ್ಟಿ ಹೆಂಗಿದೆ? ಇವತ್ತಿನ ದೋಸೆ ಚೆನ್ನಾಗಿದೆ. ಅದಕ್ಕೆ ಅಂದೆ ನಿಮ್ಮ
ಸಾಯ್ತಾ
ಏನು?
ನಾನ್ ಜೋಳದ ರೊಟ್ಟಿ ಅತ್ತಿಗೆ.
ನೀವು ಸಾಯ್ತಾ.
ಗೈಸ್, ಈಗ ಟೈಮು ಹನ್ನೊಂದು ಗಂಟೆ. ಎಲ್ಲರೂ ಮಲ್ಕೊತಾರೆ. ಆದರೆ ನಮ್ಮ ಮನೇಲಿ ಇದ್ದಾವಲ್ಲ ಕಪಿಗಳು, ಏನು ಮಾಡ್ತಿದ್ದಾವೆ ಗೊತ್ತಾ? ತೋರಿಸ್ತೀನಿ ನೋಡಿ. ಇನ್ನೂ ರಸ್ತೆ ಮೇಲೆ ನಿಂತ್ಕೊಂಡು ರೀಲ್ಸ್ ಮಾಡಬೇಕಂತೆ, ಅದಕ್ಕೆ ಪ್ರಾಕ್ಟೀಸ್ ಆಗ್ತಾ ಇದೆ. ಅದು ರಸ್ತೆ ಮೇಲೆ, ಶಿವಮೊಗ್ಗದ ಯಾವುದೋ ಬೀದಿಯ ಮೇಲೆ, ವಿನೋಬ ನಗರದ ಯಾವುದೋ ಬೀದಿ ಮೇಲೆ ರಾತ್ರಿ ಹನ್ನೊಂದು ಗಂಟೆಗೆ ದೆವ್ವಗಳು ಓಡಾಡೋ ಹೊತ್ತಲ್ಲಿ ರೀಲ್ಸ್ ಮಾಡೋ ಹರಸಾಹಸ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಥರ ಪ್ರಾಕ್ಟೀಸ್ ಆಗ್ತಾ ಇದ್ರೆ ನಮ್ದು ಇನ್ನೊಂದು ಕಿತಾಪತಿ ರೆಡಿಯಾಗಿದೆ, ನೋಡ್ತಾ ಇರಿ ಆಯ್ತಾ.
ಏನು ಅತ್ತೆಗೇನು? ಅತ್ತೆಗೇನು ಅಳಿಮಯ್ಯ?
ಅಯ್ಯೋ, ಇದು ತೋರ್ಸಕ್ ಬಂದಿಲ್ಲ ನಿಮಗೆ.
ಓ ವಾವ್, ಸೂಪರ್ ಆಗಿದೆ, ಕೊಡು ನಂಗೆ.
ಅರ್ಥ ಆಯ್ತಾ?
ಹಾ ಅರ್ಥ ಆಯ್ತು, ಹಾ ಅರ್ಥ ಆಯ್ತು ಅಣ್ಣ.
ನೀವ್ ನಿಮಗೆ ಗೊತ್ತು ನಾನೇನ್ ಅರ್ಥ ಮಾಡುತ್ತೆ ಅಂತ.
ಅಯ್ಯೋ ದೇವರೇ, ದೇವರೇ ಕಾಪಾಡ್ಬೇಕು. Squad ready, attack.
ಛೀ, ಯಾರದು?
ಆಡಿಯನ್ಸ್ಗೆ ನಿಮ್ ಡ್ಯಾನ್ಸ್ ಇಷ್ಟ ಆಗಿಲ್ಲ, ಅದಕ್ಕೆ ನೀರ್ ಹಾಕ್ಸಿದ್ದಾರೆ.
ರಾತ್ರಿ ಹನ್ನೆರಡು ಗಂಟೆಗೆ ಬರೀ ರೀಲ್ಸ್ ಮಾಡೋದಲ್ಲ, ಇಲ್ಲಿ ನೋಡಿ ಇಲ್ಲಿ. ಅಯ್ಯೋ ದೇವ್ರೇ ಪರಮಾತ್ಮ.
ಆಯ್ತಾಯ್ತು, ಬರಲ್ಲ.
ಹ್ಮ್ ಮೂರು ಅಟೆಂಪ್ಟ್ ಆಯ್ತು, ಇದು ನಾಲ್ಕನೇ ಅಟೆಂಪ್ಟ್. ಹ್ಞೂ ಡಿಂಗ್ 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 ಅಂದ್ರು ಶಾಡೋ ಸಖತ್ತಾಗಿ ಕಾಣ್ತಾ ಇದೆ.
ಆ ಭಾನುವಾರ ಭಾನುವಾರ ಮೂಕಿ ನ್ಯೂಸ್ ಹೇಳ್ತಿದ್ರು ಗೊತ್ತಾ ಟಿವಿಯಲ್ಲಿ, ಹಂಗೆ ಮಾಡ್ತಾ ಇದ್ದಾರೆ.
ಇದನ್ನ ಮಾಡಕ್ ನನಗೆ ಕರೆದ್ರು ಆಯ್ತಾ, ನನಗೆ ಬರೋ ಡ್ಯಾನ್ಸಿಗೂ ಇದಕ್ಕೂ <laughs> ಮ್ಯಾಚ್ ಆಗಲ್ಲ.
ಒಂದ್ಸಲ ಆಯ್ತು
ಬರ್ತ್ಡೇ ಗರ್ಲ್ ಕತ್ಲು ಸಹ ಇಷ್ಟೆ ಪಾಪ.
ಇದು ಹಿಂದಿನ ವ್ಲಾಗಲ್ಲಿ ಮದುವೆ ಆಯಿತು ಅಂತ ಹೇಳಿ ಒಂದು ವಿಡಿಯೋವನ್ನೆಲ್ಲ ಹಾಕಿದ್ನಲ್ಲ, ಸೊ ಅವ್ರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇತ್ತು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವೆಲ್ಲರೂ ಸತ್ಯನಾರಾಯಣ ಪೂಜೆಗೆ ಹೋಗಿದ್ವಿ. ಅಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹಾಡು ಹೇಳ್ತಾ ಇದ್ರು, ನೀವು ಕೇಳಿಸ್ಕೊಳ್ಳಿ ಹಾಡನ್ನ, ಸಖತ್ತಾಗಿ ಹೇಳಿದ್ದಾರೆ.
ಪಾವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ಎಂದೆಂದು ಕುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದಾನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ